ಟಿವಿ ನ್ಯೂಸ್ ವೀಕ್ಷಕರಿಗೆ ಸ್ವಾಗತ ಚಿಮುಲ್ ಕಣ ಒಟ್ಟು ನಲವತ್ ಮೂರು ನಾಮಪತ್ರ ಸಲ್ಲಿಕೆ ಗಮನ ಸೆಳೆದ ನಾಮಪತ್ರ ಸಲ್ಲಿಕೆ ಭರಾಟೆ ಉಲವಾಡಿ ಬಾಬು ಸೇರಿ ಘಟಾನುಘಟಿಗಳಿಂದ ಉಮೇದುವಾರಿಕೆ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ದೂರದೃಷ್ಟಿಯ ಕಾರಣ ಇಂದು ಚಿಮುಲ್ ಅಭಿವೃದ್ಧಿ ಪಥದಲ್ಲಿ ಸಾಗಿದೆ ಎಂದು ಚಿಂತಾಮಣಿ ಕಸಾಬಾ ಕ್ಷೇತ್ರದಿಂದ ಚಿಮುಲ್ ಆಡಳಿತ ಮಂಡಳಿ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ನಾರಾಯಣ ಬಾಬು ಹೇಳಿದರು ಚಿಮುಲ್ ಆವರಣದಲ್ಲಿ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ನಂತರ ತಮ್ಮನ್ನ ಭೇಟಿಯಾದ ಸುದ್ದಿಗಾರರೊಂದಿಗೆ ಮಾತನಾಡಿ ಈಗಾಗಲೇ ಚಿಮುಲ್ಗೆ ಸಚಿವರಾದ ಸುಧಾಕರ್ ಅವರು ಒಂಬತ್ತು ಎಕರೆ ಹದಿನೈದು ಗುಂಟೆ ಜಮೀನನ್ನು ಸರ್ಕಾರದಿಂದ ಮಂಜೂರು ಮಾಡಿಸಿಕೊಟ್ಟಿದ್ದಾರೆ ಎಂದರು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಒಕ್ಕೂಟದಿಂದ ಬೇರ್ಪಟ್ಟ ಜಿಲ್ಲೆಗೆ ಚಿಮುಲ್ ಪ್ರತ್ಯೇಕಗೊಂಡಿದ್ದು ಅವರ ಅಭಿವೃದ್ಧಿ ಕಾರ್ಯಗಳಿಗೆ ಚುನಾವಣೆಯಲ್ಲಿ ನಮ್ಮ ಗೆಲುವಿಗೆ ಶ್ರೀರಕ್ಷೆ ಎಂದರು ಅಲ್ಲದೆ ನಮ್ಮ ಆಡಳಿತ ಮಂಡಳಿ ಅಧಿಕಾರಕ್ಕೆ ಬರಲಿದೆ ಎಂದು ಅಶ್ವತ್ಥನಾರಾಯಣ ಬಾಬು ವಿಶ್ವಾಸ ವ್ಯಕ್ತಪಡಿಸಿದರು ಬೇರೆ ಜಿಲ್ಲೆಗಿಂತ ಆರ್ಥಿಕವಾಗಿ ರೈತ ಸ್ನೇಹಿ ಆಡಳಿತ ನೀಡುವ ಕನಸನ್ನು ನಾವು ಹೊಂದಿದ್ದೇವೆ ಆ ನಿಟ್ಟಿನಲ್ಲಿ ಸಚಿವರಾದ ಡಾಕ್ಟರ್ ಸಿ ಸುಧಾಕರ್ ಅವರು ಚಿಮುಲ್ ವತಿಯಿಂದ ಸರ್ಕಾರಕ್ಕೆ ಒಂದು ರೂಪಾಯಿ ಕಟ್ಟಿಸಿಕೊಳ್ಳದೆ ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳುವ ಜಮೀನನ್ನು ಚಿಮುಲ್ಗೆ ಮಂಜೂರು ಮಾಡಿಸಿದ್ದಾರೆ ಎಂದರು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಉಪಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಈ ಹಿಂದೆ ಸರ್ಕಾರ ಸಹಕಾರ ಸಚಿವರಾದ ಕೆಎನ್ ರಾಜಣ್ಣ ಅವರ ಸಹಾಯ ಸಹಕಾರದೊಂದಿಗೆ ಚಿಮಲ್ ಅನ್ನ ಕಾನೂನು ಅಸ್ತಿತ್ವಕ್ಕೆ ತರಲಾಗಿದೆ ಎಂದರು ಪ್ರಪ್ರಥಮ ಬಾರಿಗೆ ಚಿಮಲ್ ಚುನಾವಣೆ ಎದುರಿಸುತ್ತಿದೆ ಚುನಾವಣೆಯಲ್ಲಿ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರ ನೇತೃತ್ವದಲ್ಲಿ ಕಾಂಗ್ರೆಸ್ ಬೆಂಬಲಿತ ಅಭ್ಯರ್ಥಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಗೆಲುವು ಸಾಧಿಸಲಿದ್ದಾರೆ ಎಂದರು ಈ ವೇಳೆ ಚುನಾವಣೆಗೆ ನಾಮಪತ್ರ ಸಲ್ಲಿಸಿದ ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಎಸ್ಎನ್ ಚಿನ್ನಪ್ಪ ಲಕ್ಷ್ಮೀನಾರಾಯಣ ರೆಡ್ಡಿ ಕೃಷ್ಣಮೂರ್ತಿ ಚನ್ನಸಂದ್ರ ನಾರಾಯಣಸ್ವಾಮಿ ಆರ್ ಎಂ ಜಿ ಶ್ರೀನಿವಾಸ್ ಚಂದ್ರಶೇಖರ್ ಶ್ರೀರಾಮರೆಡ್ಡಿ ಏಜಾಸ್ ಅನೇಕ ಕಾಂಗ್ರೆಸ್ ಮುಖಂಡರು ಕಾರ್ಯಕರ್ತರು ಇದ್ದರು ಡಿಕೆ ಶಿವಕುಮಾರ್ ಸಾಹೇಬ್ರು ಮತ್ತೆ ಹಿಂದೆ ಸಹಕಾರ ಸಚಿವರಾದಂತಹ ರಾಜೇಂದ ಒಂದು ಆಶೀರ್ವಾದದಿಂದ ನಮ್ಮ ಸಚಿವರಾದಂತಹ ಜಿಲ್ಲಾ ಉಸ್ತುವಾರಿ ಸಚಿವರ ಒಂದು ಏನು ಅನುಭವದಿಂದ ಅವರ ಒಂದು ಕಾನೂನಾತ್ಮಕವಾಗಿ ಯೋಜನೆ ಮಾಡಬೇಕು ಅಂತ ಏನು ಕಾನೂನು ನಿಗಿರ ಮಾಡಿದ್ರು ಅದನ್ನು ಕಾನೂನಾತ್ಮಕವಾಗಿ ಬಗ್ಗೆ ವಿಭಜನೆ ಮಾಡಿ ಕಾಂಗ್ರೆಸ್ ಸರ್ಕಾರದಲ್ಲಿ ಏನು ಅದನ್ನು ವಿಭಜನೆ ಆದಮೇಲೆ ಪ್ರಪ್ರಥಮವಾಗಿ ಚೀಮೂಲ್ ಅಂತ ಹೇಳೋದಕ್ಕೆ ಇವತ್ತು ಹಾಲು ಕೂಡಾಪುರ ಹಾಲು ಹೋಗಿ ಇದಕ್ಕೆ ಸುಮಾರು ಒಂದು ವರ್ಷಗಳ ಆಡಳಿತಾಂಧವಾಗಿ ಎಲ್ಲ ಸಾಧಕರು ನಮ್ಮ ಎಲ್ಲ ಎಲ್ಲ ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ನಮ್ಮ ಸಚಿವ ಶಿವಮೊಗ್ಗ ಪ್ರಪ್ರಥಮ ಚುನಾವಣೆ ಇದೆ ಬಹುಶಃ ನಮ್ಮ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ಒಂದು ಪ್ರತಿಷ್ಠಿತ ಒಂದು ಒಂದು ಸಹಕಾರಿ ಹಾನು ಒಕ್ಕೂಟ ಇವತ್ತು ಒಂದು ಅದರ ಮುಖೇನ ಚಿಂತಾಮಣಿ ತಾಲೂಕಿನಲ್ಲಿ ಇವತ್ತು ಹಿಂದೆ ಒಂದು ಮತಕ್ಷೇತ್ರ ಚಿಂತಾಮಣಿ ಮತಕ್ಷೇತ್ರ ಈಗ ಅದು ಮೂರು ಮತಕ್ಷೇತ್ರ ಚಿಂತಾಮಣಿ ಕಸಬಾ ಅಂತ ಹಿಂದೆ ನಾನು ಇಡೀ ತಾಲೂಕಿಗೆ ಪ್ರತಿನಿಧಿಸುತ್ತಿದ್ದೆ ಎಲ್ಲ ನಮ್ಮ ಸಚಿವರ ಆಶೀರ್ವಾದ ನಮ್ಮೆಲ್ಲ ಮುಖಂಡರ ಆಶೀರ್ವಾದ ನಮ್ಮ ಮಕ್ಕಳ ಆಶೀರ್ವಾದ ಈಗ ಅದನ್ನು ಕಸಬಾ ಚಿಂತಾಮಣಿ ಅಂತ ಮಾಡಿದ್ದಾರೆ ಅದನ್ನು ನನ್ನ ಮತಕ್ಷೇತ್ರವನ್ನು ಅದರಿಂದ ನಾನು ಉಲ್ವೋಡಿ ಬಾಬು ಅಂತ ಗುರುವಡಿ ಅರವತ್ತು ಪರ್ಸೆಂಟ್ ಖರ್ಚನ್ನು ಸ್ಪರ್ಧಿಸ್ತಾ ಇದ್ದೀನಿ ಅದೇ ರೀತಿ ಕೈವಾರ ಮತಕ್ಷೇತ್ರದಿಂದ ಅಲ್ಲಿ ಒಬ್ಬ ಅನುಭವಿ ರಾಜಕಾರಣಿ ಹಿರಿಯರು ಮಾಜಿ ಜಿಲ್ಲಾ ಪಂಚಾಯತ್ ಚಿನ್ನಪ್ಪನವರು ಕೂಡ ಅವರು ಕೂಡ ಇವತ್ತು ಆಶೀರ್ವಾದ ಮಾಡಿ ಸಚಿವರು ಇವತ್ತು ಅವರು ಕೂಡ ಟಿಕೆಟ್ ಮಾಡಿದ್ದಾರೆ ಪಕ್ಷದಿಂದ ಅದೇ ರೀತಿ ಚಳ್ಳೂರು ಮತಕ್ಷೇತ್ರದಿಂದ ಅವ್ರ ತಂದೆ ಹಿರಿಯ ಸಹಕಾರಿಗಳು ಪಿಗೋಣ್ಣವರ ಸಂಪುಟರಾದಂಥ ಶೇಖರ್ ಅಂತ ಅವರು ಕೂಡ ಒಂದು ಸಹಕಾರಿ ಕುಟುಂಬದಿಂದ ಬಂದಿರ್ತಾರೆ ನಮ್ಮ ಚಿಂತಾಮಣಿ ಮತಕ್ಷೇತ್ರದ ಒಂದು ಹೋಬಳಿ ಮತ್ತು ಚಿಟ್ಲಘಟ್ಟ ಮತ್ತು ಕ್ಷೇತ್ರದ ಹೊಂದೂರು ಎಲ್ಲ ಸೇರಿ ಒಂದು ಮತ್ತು ಚೆಡುವ ಹೋಬಳಿ ಮತ್ತು ಎಲ್ಲ ಸೇರಿ ಒಂದು ಚಳುವ ಕ್ಷೇತ್ರ ಅದೇ ರೀತಿ ಮಹಿಳಾ ಮತ್ತು ಕ್ಷೇತ್ರ ಮೊದಲು ಒಂದಿತ್ತು ಇಲ್ಲಿ ಮಹಿಳೆಯರು ಮತ್ತು ಕ್ಷೇತ್ರ ಚಿಂತಾಮಿ ಮತ್ತು ಕ್ಷೇತ್ರದಿಂದ ಚಿತ್ತಾಮಿ ಚಿಟ್ಲಘಟ್ಟ ಬಾಗೇಪಡಿ ಚೇಳೂರು ಅಲ್ಲಿಂದ ಅಲ್ಲಿ ಕೂಡ ಒಬ್ಬ ಸಹಕಾರಿ ಕುಟುಂಬದಿಂದ ಬಂದಿರ್ತಕ್ಕಂಥ ಹೆಣ್ಣುಮಗಳು ನಮ್ಮ ತಾಲೂಕಿನ ಹೆಣ್ಣು ಮಕ್ಕಳಾದಂಥ ಸುಮಾ ಅವರು ರವಿಚಂದ್ರ ಅವರು ಕೂಡ ಇವತ್ತು ಸ್ಪರ್ಧೆ ವಹಿಸಿದ್ದಾರೆ ಅದಕ್ಕೂ ಕೂಡ ನಮ್ಮ ಜಿಲ್ಲೆಯ ಸಮಸ್ತ ಎಲ್ಲ ನಮ್ಮ ಪಕ್ಷದ ಶಾಸಕರ ಆಶೀರ್ವಾದ ನಮ್ಮ ಸಚಿವರ ಆಶೀರ್ವಾದದಿಂದ ಇವತ್ತು ನಮ್ಮ ಏನು ಎಸ್ ಎನ್ ಸುಬ್ಬಾರೆಡ್ಡಿ ಸಾಹೇಬ್ ಮತ್ತು ಗೌಡರು ಮತ್ತು ಎಲ್ಲ ನಮ್ಮ ಏನು ಶಾಸಕರಿದ್ದಾರೋ ನಮ್ಮ ಎಲ್ಲ ಜಿಲ್ಲೆಯ ನಮ್ಮ ಪಕ್ಷದ ಕಾಂಗ್ರೆಸ್ ಪಕ್ಷದ ಮುಖಂಡರು ಶಾಸಕರು ಮಾಜಿ ಶಾಸಕರು ಸರ್ಕಾರಿ ಬಂಧುಗಳ ನೇತೃತ್ವದಲ್ಲಿ ಇವತ್ತು ಚುನಾವಣೆ ನಡೀತಾ ಇದೆ ಸಚಿವರು ಕೂಡ ಇವತ್ತು ಚಿಮುಲವನ್ನ ತಮ್ಮ ಅಧಿಕಾರ ಹಿಡಿತಕ್ಕೆ ತಗೋಬೇಕು ಅಂತ ಪ್ರತಿಷ್ಠೆ ಕಣವಾಗಿ ಇವತ್ತು ತಗೊಂಡಿದ್ದಾರೆ ಮುಂದೆ ಕೂಡ ಇದು ಕಾಂಗ್ರೆಸ್ ವಶವಾಗುತ್ತೆ ಅಂತ ಒಂದು ಆಶಾಭಾವನೆಯಿಂದ ನಾವು ಕೆಲಸ ಮಾಡ್ತಾ ಇದ್ದೀವಿ ಎಲ್ಲರೂ ಕೂಡ ಇವತ್ತು ಎಲ್ಲರೂ ಕೂಡ ಎಲ್ಲ ಜಿಲ್ಲೆಯಲ್ಲಿರ್ತಕ್ಕಂಥ ನಮ್ಮ ಪಕ್ಷದ ವತಿಯಿಂದ ಸ್ಪರ್ಧಿಸೋಕ್ಕೆ ಎಲ್ಲ ನನ್ನ ಮಿತ್ರರಿಗೆ ಮತ್ತು ಹೊಸದಾಗಿ ಯಾರ್ಯಾರು ಇವತ್ತು ಸ್ಪರ್ಧೆ ವಹಿಸಿದ್ದಾರೆ ಎಲ್ಲರೂ ಕೂಡ ಶುಭ ಹಾರೈಸ್ತಾರೆ ಸರ್ ಕಾಂಗ್ರೆಸ್ ಪಕ್ಷ ಇವತ್ತು ಅಧಿಕಾರ ಇದೆ ಅಧಿಕಾರ ಇದ್ದರೂ ಕೂಡ ಈ ಡೈರಿಗೆ ಲೋಕಲ್ ಮಾರ್ಕೆಟ್ ಘಟಕವನ್ನು ಮಾಡೋಕ್ಕಾಗಲಿಲ್ಲ ಅನ್ನೋವಂಥದ್ದು ವಿರೋಧಿಗಳ ಒಂದು ಕಾಕ ಸರ್ ಇವತ್ತು ಏನು ಕೋಲಾರ ಚಿಕ್ಕಬಳ್ಳಾಪುರ ಹಾಲು ಯೋಜನೆ ಆದಮೇಲೆ ಕೋಲಾರ ಚಿಕ್ಕಬಳ್ಳಾಪಾಪುರ ಹಲವು ಒಕ್ಕೂಟದ ವತಿಯಿಂದ ಇವತ್ತು ಇಷ್ಟು ದೊಡ್ಡ ಮೆಗಾಡೋದು ಹಿಂದೆ ಏನು ನಮ್ಮ ಸನ್ಮಾನ್ಯ ಯಾರು ನಮ್ಮ ಕೆಲವೇ ವಿಜಯಗೌಡ ಆಗೋದು ಬಂದಿರತಕ್ಕಂಥ ಎಲ್ಲ ಮಾಜಿ ಏನು ನಮ್ಮ ಪೋಲ ಚಿಬ್ಬರ ಎಲ್ಲ ನಮ್ಮ ಅಧ್ಯಕ್ಷರ ಒಂದು ನಮ್ಮ ಏನು ನೈಋತ್ಯ ಪರಿಶ್ರಮದಿಂದ ಇದು ಚಿಕ್ಕ ಅಥವಾ ಸಪ್ರೇಟ್ ಇವತ್ತು ಒಂದು ಸಪರೇಟ್ ಅಂದರೆ ಪೋಲಾಚಿಬ್ಬರ ಒಟ್ಟಿಗೆ ಇದ್ದಾಗೆ ಈ ಜಿಲ್ಲೆಯಲ್ಲಿ ಒಂದು ಮಾಡುವಂಥ ದೂರದೃಷ್ಟಿ ಇಟ್ಕೊಂಡು ಯಾವತ್ತಾದ್ರೂ ಇದು ಸಪ್ರೇಟ್ ಒಕ್ಕೂಟ ಆಗುತ್ತೆ ದೃಷ್ಟಿ ಇಟ್ಕೊಂಡು ಮಾಡಿದ್ದಾರೆ ಆದರೆ ಈ ಸಂದರ್ಭಕ್ಕೆ ಬಹುಶಃ ಇಷ್ಟೆಲ್ಲ ಮಾಡಿದ್ದಾರೆ ಮುಂದೆ ನನ್ನ ಸಚಿವರಿಗೆ ಈಗಾಗಲೇ ದೂರದೃಷ್ಟಿ ಇಟ್ಕೊಂಡಿದ್ದಾರೆ ಅದನ್ನು ಈಗಾಗಲೇ ಸರ್ಕಾರದಿಂದ ಸುಮಾರು ಒಂಬತ್ತು ಕಾಲು ಎಕರೆ ಮಂಜೂರು ಮಾಡಿಕೊಟ್ಟಿದ್ದಾರೆ ಇವತ್ತು ಯಾವುದೇ ಒಂದು ರೂಪಾಯಿ ಸರ್ಕಾರ ಕಠಿಣ ರೈತರ ಸಂಸ್ಥೆಯಿಂದ ಉಚಿತವಾಗಿ ಇವತ್ತು ನಮ್ಮ ಸಚಿವರನ್ನು ನೇಮಿಸಿದ ಇವತ್ತು ಅದನ್ನು ತೋಟಗಾರಿಕೆ ಇಲಿಕೆಯಿಂದ ಅದನ್ನು ಸುಮಾರು ಒಂಬತ್ತುವರೆ ವಾರ ಎರಡನೇ ಮಂಜೂರು ಮಾಡಿಕೊಟ್ಟಿದ್ದಾರೆ ಅದೇ ರೀತಿ ಮುಂದೆ ಆಡಳಿತ ಮಂಡಳಿ ಬಂದಮೇಲೆ ಅದಕ್ಕೆ ಒಂದು ಕಾನೂನಾತ್ಮಕವಾಗಿ ಅದಕ್ಕೆ ಡಿ ಪಿ ಆರ್ ಅಂತ ಡಿಟೇಲ್ ಪ್ರಾಜೆಕ್ಟ್ ಕೊಡಬೇಕು ಅದನ್ನು ಕೂಡ ಈಗಾಗಲೇ ಒಂದು ಹಂತಕ್ಕೆ ಬಂದಿದೆ ಏನು ನಮ್ಮ ಆಡಳಿತ ಬಂದ ಮೇಲೆ ಅದಕ್ಕೆ ಅನುಮೋದನೆ ತಗೊಂಡು ಮತ್ತು ಸರ್ಕಾರದ ಅನುಮೋದನೆ ಸಹಕಾರಿ ಇಲಾಖೆ ಅನುಮೋದನೆ ತಗೊಂಡು ಅದನ್ನು ಮುಂದೆ ಈ ಭಾಗಕ್ಕೆ ಒಂದು ರ್ಯಾಕಿಂಗ್ ಘಟಕವನ್ನು ಮಾಡಬೇಕು ಇನ್ನು ಹಲವಾರು ಕಾರ್ಯಕ್ರಮಗಳಿದ್ದಾವೆ ಬಹುಶಃ ರೈತರಿಗೆ ಅನುಕೂಲ ಆಗ್ತಕ್ಕಂಥ ಬೇರೆ ಬೇರೆ ಉತ್ಪನ್ನಗಳನ್ನು ಮಾಡಬೇಕಾಗ್ತದೆ ಬೇರೆ ಜಿಲ್ಲೆಗಳಿಗಿಂತ ಹೆಚ್ಚಿನ ರೀತಿಯಲ್ಲಿ ಒಂದು ಆರ್ಥಿಕವಾಗಿ ಬಲಿಷ್ಠವಾಗಿ ಮಾಡಬೇಕು ರೈತರಿಗೆ ಒಂದು ಸಮರ್ಥವಾದಂಥ ಬೆಲೆ ಕೊಡಬೇಕು ಅಂತ ಇವತ್ತು ಸಚಿವರಿಗಾಗಿ ಅದನ್ನು ಏನು ಸಲ್ಲಿಸ್ತಾರೆ ಚರ್ಚೆ ಮಾಡಿದ್ದಾರೆ ಮುಂದೆ ಅದನ್ನು ಅವರ ನೇತೃತ್ವವನ್ನು ಮಾಡ್ತೀವಿ ಹಲವಾರು ಕಾರ್ಯಕ್ರಮಗಳ ಸಚಿವರ ದೃಷ್ಟಿಯಲ್ಲಿ ಮತ್ತು ಆಡಳಿತ ಮಾಡಿದ ದೃಷ್ಟಿಯಲ್ಲಿ ಕೂಡ ಇದೆಲ್ಲ ಅನುಭವಿಸಲು ಮುಂದೆ ಬರ್ತಾರೆ ಎಂದು ಚರ್ಚೆ ಮಾಡಿ ಅದನ್ನು ಮಾಡ್ತೀವಿ ಸರ್ ತುಂಬ ದುಬಾರಿ ಚುನಾವಣೆ ಇದು ಅಂತ ಎಲ್ಲರೂ ಮಾತಾಡ್ತಾ ಇದ್ದಾರೆ ಸರ್ ದುಬಾರಿ ಅಂತ ಎಲ್ಲರೂ ಹೇಳ್ಬೋದು ಅಷ್ಟೇ ಆದರೆ ದುಬಾರಿ ಚುನಾವಣೆ ರೈತರು ಯಾರು ಕೂಡ ಆ ಥರ ಬೇರೆ ಆಸೆ ಯಾರು ಬನ್ನಿ ಅದು ಸ್ವಾಭಿಮಾನದಿಂದ ಬಂದು ರೈತರು ಇವತ್ತು ಡೆಲಿಗೇಟ್ಸ್ ಇರ್ತಾರೋ ಯಾರು ಕೂಡ ಹೇಳ್ಕೊಬೋದು ನಾವು ಅಷ್ಟು ವಿಷಯ ಎಲ್ಲ ಸುಳ್ಳದು ಸ್ವಾಭಿಮಾನದಿಂದ ಯಾರು ಕೆಲಸ ಮಾಡಿದರೆ ನಮಗೆ ಊಟ ಆಗ್ತದೆ ಓಕೆ ಥ್ಯಾಂಕ್ ಯು ಸರ್ ತ್ಯಾಂಕ್ ಯು